Nandi ಟಿವಿಗೆ ಸ್ವಾಗತ. ನಾನು ನಿಮ್ಮ ಲಕ್ಷ್ಮೀ ಶ್ರೀನಿವಾಸ್. Chintamani ಯಲ್ಲಿ ಇರುವಂತಹ ಡಿಸಿಸಿ ಬ್ಯಾಂಕ್ನಲ್ಲಿ ನಕಲಿ ಖಾತೆಗಳನ್ನ ಸೃಷ್ಟಿ ಮಾಡಿ ಈ ಖಾತೆಗಳ ಮೂಲಕ ಕೋಟ್ಯಾಂತರ ರೂಪಾಯಿಗಳನ್ನ ಅಧಿಕಾರಿಗಳು ಗುಳುಂ ಮಾಡಿದ್ದಾರೆ ಎಂದು ಆರ್ಟಿಐ ಕಾರ್ಯಕರ್ತರಾದಂತಹ ಮಾಲಿಕ್ ಪಾಷಾ ಅವರು ಗಂಭೀರ ಆರೋಪವನ್ನ ಮಾಡಿದ್ದಾರೆ.
ಆಯ್ತು, ನೀವು ಮಾಡಲಿಲ್ಲ, ನೀವು ಮಾಡಿ ಮಾಡಿ ಅಂತ ನಾನು ಎರಡು ಪತ್ರ ಬರೆದಿದ್ದೀನಿ ನಿಮಗೆ, ಕನ್ಫೆಷನ್ ಲೆಟರ್ ಹಾಕಿ. ಆಗಲೂ ನೀವು ಮಾಡಲಿಲ್ಲ.
Chintamani ಡಿಸಿಸಿ ಬ್ಯಾಂಕ್ನಲ್ಲಿ ಮಹಾವಂಚನೆ, ಆರ್ಟಿಐ ಕಾರ್ಯಕರ್ತನ ಗಂಭೀರ ಆರೋಪ. ನಕಲಿ ಫೈನಾನ್ಸ್ ಕಂಪನಿಗಳ ಕಡಿವಾಣಕ್ಕೆ ಅಧಿಕಾರಿಗಳು ಫೇಲ್ಯೂರ್. Chintamani ಯಲ್ಲಿ ಇರುವ ಡಿಸಿಸಿ ಬ್ಯಾಂಕ್ನಲ್ಲಿ ನಕಲಿ ಖಾತೆಗಳನ್ನು ಸೃಷ್ಟಿ ಮಾಡಿ ಕೋಟ್ಯಾಂತರ ರೂಪಾಯಿ ಹಣವನ್ನ ಬ್ಯಾಂಕಿನ ಅಧಿಕಾರಿಗಳು ಗುಳುಂ ಮಾಡಿದ್ದಾರೆ ಎಂದು ಆರ್ಟಿಐ ಕಾರ್ಯಕರ್ತ ಮಾಲಿಕ್ ಪಾಷಾ ಅವರು ಗಂಭೀರ ಆರೋಪ ಮಾಡಿದ್ದಾರೆ. ಎಂದು ನಗರದಲ್ಲಿ ಪತ್ರಿಕಾಗೋಷ್ಠಿ ನಡೆಸಿ ಮಾತನಾಡಿದ ಅವರು, ಈಗಾಗಲೇ ಡಿಸಿಸಿ ಬ್ಯಾಂಕ್ನಲ್ಲಿ ಕೆಲಸ ನಿರ್ವಹಿಸಿರುವ ನಾಗರಾಜ್ ಸಂತೋಷ್ ಎಂಬುವವರ ಮೇಲೆ 5 ಎಫ್ಐಆರ್ಗಳು ಆಗಿದ್ದರೂ ಸಹ ಬ್ಯಾಂಕಿನ ಹಿರಿಯ ಅಧಿಕಾರಿಗಳ ಗಮನಕ್ಕೆ ಇದ್ದರೂ ಅಧಿಕಾರಿಗಳು ಮಾತ್ರ ತಲೆ ಕೆಡಿಸಿಕೊಳ್ಳುತ್ತಿಲ್ಲ. ಬ್ಯಾಂಕ್ನಲ್ಲಿ ಹಣ ವಂಚನಾ ಪ್ರಕರಣಗಳನ್ನ ಬ್ಯಾಂಕಿನ ವ್ಯವಸ್ಥಾಪಕರು ಆಗಿದ್ದಂತಹ ನಾಗರಾಜ್ ಅವರು ಮಾಡಿರುವ ತಪ್ಪನ್ನ ಒಪ್ಪಿಕೊಂಡರೂ ಸಹ ಮೇಲಧಿಕಾರಿಗಳು ಅವರ ಮೇಲೆ ಯಾಕೆ ಕ್ರಮ ಕೈಗೊಂಡಿಲ್ಲ ಎಂದು ಪ್ರಶ್ನಿಸಿದ್ದಾರೆ. Chintamani ತಾಲೂಕಿನಲ್ಲಿ ಮಾತ್ರ 60ಕ್ಕೂ ಅಧಿಕ ನಕಲಿ ಖಾತೆಗಳಿಗೆ ಹಣ ವರ್ಗಾವಣೆ ಮಾಡಲಾಗಿದ್ದು, ವಂಚನೆ ಮಾಡಿರುವ ಅಧಿಕಾರಿಗಳ ವಿರುದ್ಧ ಇಡಿ ಕೇಸ್ ದಾಖಲಿಸಲು ಸಿದ್ಧನಾಗಿದ್ದೇನೆ ಎಂದು ಹೇಳಿದ್ದಾರೆ. ಇದಲ್ಲದೆ ಕೆಜಿಎಫ್, Kolar, Chintamani ಗೆ ಸೇರಿರುವ ನಕಲಿ ಫಿನಾನ್ಸ್ಗಳು ರಾಜಾರೋಷವಾಗಿ ನಡೆಯುತ್ತಿದ್ದರೂ ಸಂಬಂಧಪಟ್ಟ ಇಲಾಖೆಯ ಸಚಿವರಿಗೆ ಹಾಗೂ ಅಧಿಕಾರಿಗಳಿಗೆ ಲಿಖಿತ ಮೂಲಕ ದೂರು ಕೊಟ್ಟರೂ ತಲೆ ಕೆಡಿಸಿಕೊಳ್ಳುತ್ತಿಲ್ಲ. ವಾಹನಗಳ ಮೇಲೆ ಸಾಲ ಕೊಟ್ಟು ಕಿರುಕುಳ ನೀಡುತ್ತಿದ್ದಾರೆ. ಆರ್ಸಿ ತಮ್ಮ ಬಳಿ ಇಟ್ಟುಕೊಂಡು ದಬ್ಬಾಳಿಕೆ ಮಾಡುತ್ತಿದ್ದಾರೆ. ಆರ್ಟಿಒ ಅಧಿಕಾರಿಗಳು ಇದಕ್ಕೆ ಕಡಿವಾಣ ಹಾಕಬೇಕಾಗಿದೆ ಎಂದು ವಿವರಿಸಿದ್ದಾರೆ.
ಬಟ್ HDFC ಇಲ್ಲಿ ಕೊಟ್ಟಾಗ ಕಂಪ್ಲೇಂಟ್ ಇಲ್ಲೇ ತಾನೇ ರೈಸ್ ಆಗುತ್ತೆ, ಕಸ್ಟಮರ್ ಇಲ್ಲಿದ್ದಾಗ. ಹೆಡ್ ಆಫೀಸ್ Kolar KGF ಸೇರಿ ಒಂದು 70-80 ಇದೆ.
ಎಷ್ಟು ಇರ್ಬೋದು ನಿಮ್ಮ ಪ್ರಕಾರ?
Chintamani.
Chintamani ಅದೇ ಇವರೇ Chintamani ಯಲ್ಲಿ ಬಿಸ್ನೆಸ್ ಮಾಡ್ತಿರೋದು. ಇವರೇ Chintamani ಅವ್ರ ಕಸ್ಟಮರ್ಸ್ಗೆ ಇವ್ರ ಕ್ಲೈಂಟ್ಸು Chintamani ಅವರೇ. Kolar KGF ಎಲ್ಲ ಕಡೆ ಮಾಡ್ತಾರೆ. Chintamani ಯಲ್ಲೂ ಇವರು ಹರಡಿ, I mean spread ಆಗಿದ್ದಾರೆ. ಹಂಡ್ರೆಡ್ಸ್ ಆಫ್ ವೆಹಿಕಲ್ಸ್ಗೆ ಲೋನ್ಸ್ ಕೊಡ್ತಿದ್ದಾರೆ. ನೀವು ಕೊಡಿ, but you should be registered ಅಲ್ವಾ ಸರ್? ಇವರು NOC ಕೊಡಲ್ಲ, OD loan ಏನೇನೋ ಹೇಳ್ತಾರೆ. ಆ ಬಿಲ್ಲು ರೈಟಿಂಗಲ್ಲಿ ಕೊಡೋದು, ಒಂದು GST bill ಕೊಡಲ್ಲ ಸರ್ ಇವರು. ರೈಟಿಂಗಲ್ಲಿ ಒಂದು ಏನು finance so and so finance bill EMI ಹೆಂಗೆ ಸರ್ ಕಟ್ಸ್ಕೊಳ್ಳೋದು ನಿಮ್ಮ ಹತ್ರ ಬ್ಯಾಂಕು?
ನಿಮಗೆ ಗೊತ್ತಿದೆ, ಜನರಿಗೆ EMI ಕಟ್ಟೋ ರೀತಿ ಹೆಂಗಿದೆ ಅಂತ ಗೊತ್ತಿದೆ ತಾನೆ? ಹಾಂ, ಈ ಮಟ್ಟಕ್ಕೆ ಸರ್ 23% ಪ್ರೆಸೆಂಟ್ ಇಂಟ್ರೆಸ್ಟ್ ರೇಟ್ ನಡೀತಾ ಇರೋದು. ಇದ್ರ ಬಗ್ಗೆ ಮೈಕ್ರೋ ಫೈನಾನ್ಸ್ ಒಂದೇ ಅಲ್ಲ ದಬ್ಬಾಳಿಕೆ. ಈ ಕ್ಯಾಟಗರಿಕಲಿ ಇವರು ಇವ್ರದ್ದು ಓನು ಸೆಟಪ್ ಮಾಡ್ಕೊಂಡು ದಂಧೆ ನಡೆಸ್ತಿದಾರಲ್ಲ. ಕೋಆಪರೇಟಿವ್ ಸೊಸೈಟೀಸ್ DCC ಬ್ಯಾಂಕಿಂದ ಆಗ್ತಾ ಇರೋ ಕರಪ್ಷನ್ ಬಗ್ಗೆ ಈಗಾಗಲೇ ನೀವು ಮಾಧ್ಯಮದವರು ಭಾಳಷ್ಟು ಸುದ್ದಿಗಳು ಮಾಡಿದ್ದೀರ.
ಅವರ ತತ್ವಗಳು ಮತ್ತು ಸಂಕೀರ್ತನೆಗಳು ಸರ್ವಕಾಲಿಕವಾದುದು ಎಂದು ಶಾಸಕ ಬಿಎನ್ ರವಿಕುಮಾರ್ ಅವರು ಹೇಳಿದ್ದಾರೆ.
ಸಿ, ಮೊನ್ನೆ ನಮ್ಮ ಒಬ್ಬರು ಮಿತ್ರರು ಒಂದು ಕಂಪ್ಲೇಂಟ್ ಕೊಟ್ಟಾಗ ಪೊಲೀಸ್ FIR 3-4 FIR ಏನೋ ಮಾಡಿಸಿದ್ದಾರೆ. ಬೇರೆ ಬೇರೆ ಸ್ಟೇಷನ್ಸಲ್ಲಿ ಮಾಡಿಸಿದಾಗ FIR ಆಗಿದೆ. ಬಟ್ಟು ಅದಕ್ಕೆ ಸ್ಟೇನು ಸಿಕ್ಕಿದೆ ಹೈಕೋರ್ಟಿಂದ. ಗೊತ್ತಾಯಿತು ನನಗೆ, ಹೈಕೋರ್ಟಿಂದ ಸ್ಟೇನು ಸಿಕ್ಕಿದೆ FIRಗೆ ಅಂತ. ಬಟ್ ನಾನು ಹೇಳೋದೇನೆಂದರೆ, ಈ SHG ಸಂಘಗಳು ಮಾಡಿದಾಗ ಕೆಲವೊಂದು ಸೊಸೈಟೀಸು ಟೌನಲ್ಲೇ ಇದೆ ಕೆಲವೊಂದು, ಹೀಗೆ ಸೆಲ್ಫ್ ಹೆಲ್ಪಿಂಗ್ ಗ್ರೂಪ್ ಅಂತ ಹೇಳ್ಬಿಟ್ಟು ಈ ಲೇಡೀಸ್ದು ಸಂಘಗಳು ಮಾಡಿದ್ರಲ್ಲ. ಈಗ ಒಂದು ಸೊಸೈಟಿದು ಉದಾಹರಣೆ ಕೊಡ್ತೀನಿ. ಒಂದು ಸೊಸೈಟಿಯಲ್ಲಿ 700 SHGs ಆಗಿದೆ ಫಾರ್ ಎಕ್ಸಾಂಪಲ್. ಎಷ್ಟು? 700 ಅಂದರೆ 700 ಇಂಟು 10 ಅಂದರೆ 7,000 ಹೆಂಗಸ್ರದ್ದು KYC documents, KYC documents ಅಂತಾರಲ್ಲ, Aadhaar card, PAN card, ration card ಅದೆಲ್ಲ ಸಬ್ಮಿಟ್ ಮಾಡಿದ್ದಾರೆ. ಓಕೆನಾ? ಇದನ್ನು ಈಗ ಅವ್ರ ಹತ್ರ ಆಲ್ರೆಡಿ ಇರ್ತದೆ ಫೋಟೋಸ್ what ever. ಇದನ್ನು ಇವರೇ ಎರಡೆರಡು ಮೂರು ಮೂರು ಒಂದೊಂದು ಇದರಲ್ಲಿ ಎತ್ಕೊಂಡು ಇವರೇ ಒಂದು ಫೇಕ್ ಗ್ರೂಪ್ ಕ್ರಿಯೇಟ್ ಮಾಡ್ತಾರೆ.
Bagepalli ತಾಲೂಕಿನ ಮಿಟ್ಟೇಮರಿ ಗ್ರಾಮದ ಐತಿಹಾಸಿಕ ಪ್ರಸಿದ್ಧ ಶ್ರೀ ಲಕ್ಷ್ಮೀ ನರಸಿಂಹಸ್ವಾಮಿ ದೇವಸ್ಥಾನದ ದೇವಾಲಯದ ಬ್ರಹ್ಮರಥೋತ್ಸವವು ಅತ್ಯಂತ ವಿಜೃಂಭಣೆಯಿಂದ ನಡೆಯಿತು. ಬಂದಿದ್ದಂತಹ ಸಹಸ್ರಾರು ಭಕ್ತಾದಿಗಳ ಸಮ್ಮುಖದಲ್ಲಿ ಈ ಬ್ರಹ್ಮರಥೋತ್ಸವ ಅದ್ದೂರಿಯಾಗಿ ನಡೆದಿದೆ. ಬಂದಂತಹ ಭಕ್ತಾದಿಗಳಿಗೆ ಅನ್ನ ಪ್ರಸಾದವನ್ನ ಸಹ ಏರ್ಪಡಿಸಲಾಗಿತ್ತು. ಮಿಟ್ಟೇಮರಿಯಲ್ಲಿ ಅದ್ದೂರಿಯಾಗಿ ನಡೆದ ಗರುಡಾದ್ರಿ ಲಕ್ಷ್ಮೀ ನರಸಿಂಹಸ್ವಾಮಿಯ ಬ್ರಹ್ಮರಥೋತ್ಸವ. ತಾಲೂಕಿನ ಮಿಟ್ಟೇಮರಿ ಗ್ರಾಮದ ಐತಿಹಾಸಿಕ ಪ್ರಸಿದ್ಧ ಲಕ್ಷ್ಮೀ ನರಸಿಂಹಸ್ವಾಮಿ ಬ್ರಹ್ಮರಥೋತ್ಸವ ಶನಿವಾರ ಅದ್ದೂರಿಯಾಗಿ ನೆರವೇರಿತು. ದೇವಾಲಯದಲ್ಲಿ ಬೆಳಿಗ್ಗೆ ಮೂಲ ವಿಗ್ರಹಕ್ಕೆ ಪಂಚಾಮೃತ ಅಭಿಷೇಕ, ಹೋಮ ಹವನಗಳು ಹಾಗೂ ದೇವರಿಗೆ ವಿಶೇಷ ಪೂಜಾ ಕಾರ್ಯಕ್ರಮಗಳು ನಡೆದವು. ಬಳಿಕ ಉತ್ಸವ ಮೂರ್ತಿಯನ್ನು ಅಲಂಕರಿಸಿ ಗಂಧೋತ್ಸವ ನಡೆಸಲಾಯಿತು. ಉತ್ಸವದಲ್ಲಿ ದೇವರ ಮೂರ್ತಿಗಳನ್ನು ಕರೆತಂದು ರಥದಲ್ಲಿ ಕೂರಿಸಿ ಪೂಜೆ ಸಲ್ಲಿಸಲಾಯಿತು. ಶಾಸಕ ಎಸ್ಎನ್ ಸುಬ್ಬಾರೆಡ್ಡಿ, ತಹಸೀಲ್ದಾರ್ ಮನೀಷಾ ಮಹೇಶ್ ಎಸ್ ಪತ್ರಿ ಅವರು ರಥೋತ್ಸವಕ್ಕೆ ಚಾಲನೆ ನೀಡಿದ್ದಾರೆ. ನಮ್ಮ ನಾಡು ಸುಭಿಕ್ಷವಾಗಿರಲಿ. ಇದೇ ವೇಳೆ ಶಾಸಕ ಎಸ್ಎನ್ ಸುಬ್ಬಾರೆಡ್ಡಿ ಕುಟುಂಬಸ್ಥರ ಸಮೇತ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದು, ನಂತರ ಮಾಧ್ಯಮದವರೊಂದಿಗೆ ಮಾತನಾಡಿದ ಅವರು, ಶ್ರೀ ಗರುಡಾದ್ರಿ ಲಕ್ಷ್ಮೀ ನರಸಿಂಹಸ್ವಾಮಿಯವರ ಅನುಗ್ರಹದಿಂದ ನಮ್ಮ ನಾಡಿನಲ್ಲಿ ಉತ್ತಮ ಮಳೆ ಬೆಳೆಯಾಗಿ ರೈತಾಪಿ ವರ್ಗದವರು ಸಂತೋಷದಿಂದ ಇರಬೇಕು ಹಾಗೂ ಸುಭಿಕ್ಷೆಯಾಗಿ ಇರಬೇಕೆಂದು ಪ್ರಾರ್ಥನೆ ಮಾಡುತ್ತೇನೆ ಎಂದು ಹೇಳಿದ್ದಾರೆ.
ಈ ಸಂದರ್ಭದಲ್ಲಿ ಮಾಜಿ ಜಿಲ್ಲಾ ಪಂಚಾಯಿತಿ ಸದಸ್ಯ ಬುರಗಮಡುಗು ಲಕ್ಷ್ಮೀ ನರಸಿಂಹಪ್ಪ, ಪಿ ಮಂಜುನಾಥ್ ರೆಡ್ಡಿ, ಕಂದಾಯ ಇಲಾಖೆಯ ಸಿಬ್ಬಂದಿ ಸೇರಿದಂತೆ ಹಲವಾರು ಗಣ್ಯರು ಹಾಜರಿದ್ದರು. ವರದಿ ಗೋಪಾಲರೆಡ್ಡಿ, Nandi TV, Bagepalli. ತಾಲೂಕಿನ ಗಂಟವಾರಪಲ್ಲಿ ಗ್ರಾಮದ ಕೆಎಸ್ಆರ್ಟಿಸಿ ಬಸ್ ನಿಲ್ದಾಣದ ರಸ್ತೆಯಲ್ಲಿ ಇರುವಂತಹ ನಮ್ಮ ಕ್ಲಿನಿಕ್ ಅನ್ನ ಶಾಸಕ ಎಸ್ಎನ್ ಸುಬ್ಬಾರೆಡ್ಡಿ ಅವರು ಇಂದು ಉದ್ಘಾಟನೆ ಮಾಡಿ ನಂತರ ಮಾತನಾಡಿದ್ದಾರೆ. ಈ ಕುರಿತು ವರದಿ ಇಲ್ಲಿದೆ ನೋಡಿ. ನಮ್ಮ ಕ್ಲಿನಿಕ್ ಸಾರ್ವಜನಿಕರಿಗೆ ಗುಣಮಟ್ಟದ ಸೇವೆಗೆ ಆದ್ಯತೆ, ಶಾಸಕ ಎಸ್ಎನ್ ಸುಬ್ಬಾರೆಡ್ಡಿ. ಕೇಂದ್ರ ಸರ್ಕಾರದ ಹಾಗೂ ರಾಜ್ಯ ಸರ್ಕಾರದ ಪುರಸಭೆ ವ್ಯಾಪ್ತಿಯ ಜನವಸತಿ ಪ್ರದೇಶದಲ್ಲಿ ಬೇಡಿಕೆಗೆ ಅನುಗುಣವಾಗಿ ಆರಂಭಿಸಿರುವ ನಮ್ಮ ಕ್ಲಿನಿಕ್ ಸಾರ್ವಜನಿಕರಿಗೆ ಗುಣಮಟ್ಟದ ಸೇವೆಗೆ ಆದ್ಯತೆ ನೀಡಲಿದ್ದು, ಸಾಮಾನ್ಯ ರೋಗಿಗಳಿಗೆ ಸ್ಥಳೀಯವಾಗಿಯೇ ಚಿಕಿತ್ಸೆ ಪಡೆಯಲು ಸಹಕಾರಿಯಾಗಲಿದೆ ಎಂದು ಶಾಸಕ ಎಸ್ಎನ್ ಸುಬ್ಬಾರೆಡ್ಡಿ ಹೇಳಿದ್ದಾರೆ. ಅವರು ಗಂಟವಾರಪಲ್ಲಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಕೆಎಸ್ಆರ್ಟಿಸಿ ಡಿಪೋ ರಸ್ತೆಯಲ್ಲಿ ಇರುವ ನಮ್ಮ ಕ್ಲಿನಿಕ್ ಉದ್ಘಾಟನೆ ಮಾಡಿ ಮಾತನಾಡಿದ್ದಾರೆ. ಜನರ ಉತ್ತಮ ಆರೋಗ್ಯಕ್ಕಾಗಿ ಆಧುನಿಕ ತಂತ್ರಜ್ಞಾನ ಬಳಸಿಕೊಂಡು ಸುಧಾರಿತ ವ್ಯವಸ್ಥೆಯನ್ನ ನಿರ್ಮಿಸಲು ಸರ್ಕಾರ ಒತ್ತು ನೀಡಿದೆ ಎಂದು ಹೇಳಿದ್ದಾರೆ. ತಾಲೂಕು ಆರೋಗ್ಯ ಅಧಿಕಾರಿಗಳಾದ ಡಾಕ್ಟರ್ ಸತ್ಯನಾರಾಯಣ ರೆಡ್ಡಿ ಅವರು ಮಾತನಾಡಿ, ಇನ್ನು ಈ ಕ್ಲಿನಿಕ್ಗಳು ಬೆಳಗ್ಗೆ 9ರಿಂದ ಸಂಜೆ 4:30ರವರೆಗೆ ಪ್ರತಿ ಸೋಮವಾರದಿಂದ ಶನಿವಾರದವರೆಗೆ ಕಾರ್ಯನಿರ್ವಹಿಸಲಿವೆ. 1000 ಚದರ ಅಡಿ ವಿಸ್ತೀರ್ಣದಲ್ಲಿ ನಿರೀಕ್ಷಣಾ ಸ್ಥಳ, ಹೊರರೋಗಿಗಳ ತಪಾಸಣೆ ಕೊಠಡಿ, ಚುಚ್ಚುಮದ್ದು ನೀಡುವ ಕೊಠಡಿ, ಯೋಗ, ಔಷಧಿ ದಾಸ್ತಾನು ಮತ್ತು ವಿತರಣಾ ಕೊಠಡಿ, ಆಡಳಿತ ಕಚೇರಿ ಹೀಗೆ ಪ್ರತ್ಯೇಕ ಕೊಠಡಿಗಳಿವೆ ಎಂದು ಹೇಳಿದ್ದಾರೆ. ಈ ಸಂದರ್ಭದಲ್ಲಿ ಜಿಲ್ಲಾ ಆರೋಗ್ಯಾಧಿಕಾರಿಗಳಾದ ಮಹೇಶ್ ಬಾಬು, ಆರ್ಸಿಎಚ್ಒ ಡಾಕ್ಟರ್ ಸಂತೋಷ್ ಬಾಬು, ನಮ್ಮ ಕ್ಲಿನಿಕ್ ಡಾಕ್ಟರ್ ಪವನ್, ಆರ್ ಹನುಮಂತರೆಡ್ಡಿ, ಆರೋಗ್ಯಾಧಿಕಾರಿಗಳಾದ ಸರಸ್ವತಮ್ಮ, ಮೊಹಮ್ಮದ್ ಮುಸ್ತಾಕ್, ಚೇತನ್, ಫಕ್ರುದ್ದೀನ್ ಸಾಬ್, ಮಂಜುನಾಥ್, ಈಶ್ವರಪ್ಪ, ಕವಿತಾ, ಗಂಟವಾರಪಲ್ಲಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಎಚ್ಎಸ್ ನವೀನ್ ಹಾಗೂ ಸಾರ್ವಜನಿಕರು ಇದ್ದರು. ವರದಿ ಗೋಪಾಲರೆಡ್ಡಿ, Nandi TV, Bagepalli. ಆಶ್ರಯ ಬಡಾವಣೆಯಲ್ಲಿ ಇರುವಂತಹ ಫರಾಜ್ ಬಾನು ಎಂಬ ಮಹಿಳೆ ಅಧಿಕ ಬಡ್ಡಿ ಕಾಟದಿಂದ ಮಾತ್ರೆಗಳನ್ನ ನುಂಗಿ ಆಸ್ಪತ್ರೆಯ ಪಾಲಾಗಿರುವ ಘಟನೆ ನಡೆದಿದೆ. ಸುಮಾರು 1 ಲಕ್ಷ ಹಣಕ್ಕೆ 4 ಲಕ್ಷ ಬಡ್ಡಿ ಕಟ್ಟಿದ್ರೂ ಸಹ ಇನ್ನೂ ಅಸಲು ಕೊಟ್ಟಿಲ್ಲ, ಬಡ್ಡಿ ಇನ್ನೂ ತೀರಿಲ್ಲ ಎಂದು ಮಹಿಳೆಗೆ ಕಾಟ ಕೊಡಲಾಗಿದ್ದು, ಮಹಿಳೆ ಮಾತ್ರೆಗಳನ್ನ ನುಂಗಿ ಆಸ್ಪತ್ರೆಯ ಪಾಲಾಗಿದ್ದಾಳೆ. ಅಧಿಕ ಬಡ್ಡಿ ಕಾಟ, ಮಾತ್ರೆಗಳನ್ನ ನುಂಗಿ ಆಸ್ಪತ್ರೆ ಪಾಲಾದ ಮಹಿಳೆ. 1 ಲಕ್ಷಕ್ಕೆ 4 ಲಕ್ಷ ಹಣ ಕಟ್ಟಿದ್ರು ಇನ್ನೂ ಕಟ್ಟುವಂತೆ ಹಲ್ಲೆ ಮಾಡಿರುವ ಕುಟುಂಬ. Chintamani ನಗರದ ಆಶ್ರಯ ಬಡಾವಣೆಯಲ್ಲಿ ಈ ಘಟನೆ ನಡೆದಿದೆ. ನಗರದ ಫಾರ್ಜಾನ್ ಬಾನು ವೈಫ್ ಆಫ್ ಗಯಾಸ್ ಪಾಷಾ ಆಸ್ಪತ್ರೆ ಪಾಲಾದ ಮಹಿಳೆ. 2 ವರ್ಷಗಳಿಂದ ನಸ್ರೀನ್ ತಾಜ್ ವೈಫ್ ಆಫ್ ಅಸ್ಗರ್ ಪಾಷಾ ಅವರಿಂದ ಸಾಲ ಪಡೆದಿದ್ದ ಮಹಿಳೆ. 1 ಲಕ್ಷ ಹಣ ಪಡೆದಿದ್ದ ಫರ್ಹಾಜ್ ಬಾನು 1 ಲಕ್ಷಕ್ಕೆ 4 ಲಕ್ಷದವರೆಗೆ ಬಡ್ಡಿ ಕಟ್ಟಿದ್ರು ಇನ್ನು ಕಟ್ಟುವಂತೆ ಕಾಟ. ಖಾಸಗಿ ಸಂಘದಲ್ಲಿ 1 ಲಕ್ಷ ಹಣ ಬಂದಿದ್ರೆ ಬಲವಂತವಾಗಿ ಪಡೆದುಕೊಂಡು ಹಲ್ಲೆ ಮಾಡಿದ್ದ ಬಡ್ಡಿಕೋರರ ಕುಟುಂಬ.
ಘಟನೆಯ ನಂತರ ಮಾತ್ರೆಗಳನ್ನ ತಿಂದು ಆಸ್ಪತ್ರೆ ಪಾಲಾದ ಮಹಿಳೆ Chintamani ಸಾರ್ವಜನಿಕ ಆಸ್ಪತ್ರೆಯಲ್ಲಿ ಚಿಕಿತ್ಸೆ. Chikkaballapur ಜಿಲ್ಲೆಯ Chintamani ನಗರದ ಸಾರ್ವಜನಿಕ ಆಸ್ಪತ್ರೆ, Chintamani ನಗರ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಈ ಘಟನೆ ನಡೆದಿದೆ.
मार को छिनली त जाकर मसला तन धर कोने।
लाता बारी तुम्हें क्या बाजू कोण नहीं कौन तो
पूरा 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 आदमी थे खांचे।
कल से बोला भीड़ से खाली बाता में जगह कल से।
ಇದಾಗಿತ್ತು ಇವತ್ತಿನ ವಿಶೇಷ. ಸ್ಥಳೀಯ ಸುದ್ದಿಗಳಿಗಾಗಿ ನೋಡ್ತಾ ಇರಿ Nandi TV.